ಇವತ್ತು ಏನು ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ನಮ್ಮ ಸಮಾಜ ಮಾತನಾಡ್ತದೆ. ಇವತ್ತು ವಿಶೇಷವಾಗಿ ಗಾಯಕ್ವಾಡ್ ಮಹಾರಾಜರ ಬಗ್ಗೆ ಮಾತನಾಡ್ಬೇಕು. ಎಲ್ಲರಿಗೂ ನಿಜವಾಗಿ ವಿಶೇಷವಾಗಿ ಈ ದೇಶದಲ್ಲಿ ಮೊದಲನೇ ಯಾವ ರಾಜ ಈ ದೇಶದಲ್ಲಿ ರಿಸರ್ವೇಶನ್ ತಂದಿದ್ರೆ ಯಾವ ಮಹಾರಾಜರದು? ಶಾಹು ಮಹಾರಾಜರ ಬಗ್ಗೆ ಹತ್ತೊಂಬತ್ತು ಎರಡನೇ ಇಸ್ವಿನಲ್ಲಿ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮರಾಠರು ವಿಶೇಷವಾಗಿ ನಮ್ಮ ಹೆಮ್ಮೆ ಪಡ್ಬೇಕು. ಯಾಕಂತಂದ್ರೆ ನಾವು ಆಗಿನ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಾಹುಜಿ ಮಹಾರಾಜರು, ಗಾಯಕ್ವಾಡ್ ಮಹಾರಾಜರು ಓದ್ಲಿಕ್ಕೆ ಕಲಿಸ್ತಾ ಹೋಗಿ ಓದ್ಲಿಕ್ಕೆ ಹೊರದೇಶಕ್ಕೆ ಕಲಿಸಲಿಲ್ಲ ಅಂತಂದ್ರೆ ಇವತ್ತು ಈ ದೇಶದ ಸಂವಿಧಾನ ಬರಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಕಷ್ಟ ಆಗ್ತಿತ್ತು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಬರೆದಿದ್ರೆ ಇದರಲ್ಲಿ ಸಿಂಹಪಾಲು ಮರಾಠ ಸಮಾಜದ ಕೊಡುಗೆ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ನಿಮಗೆ ಇತಿಹಾಸವನ್ನು ಸರಿ ಹೇಳ್ಬೇಕು. ರಿಸರ್ವೇಶನ್ ತಂದಿರ್ತಕ್ಕಂಥ ಮರಾಠ ಸಮಾಜ ಯಾವ ಶಾಹು ಮಹಾರಾಜ್ರವರು, ಯಾರು ಗಾಯಕ್ವಾಡ್ ಮಹಾರಾಜ್ರವರು ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ರು. ಇವತ್ತು ನಾವು ರಿಸರ್ವೇಶನ್ ಕೇಳಕ್ ಪರಿಸ್ಥಿತಿ ಬಂದ್ಬಿಟ್ಟಿದ್ವಿ. आम्ही आज रोडवर येऊन आम्हाला आरक्षण द्या, आम्हाला आरक्षण द्या ಅಂತ ಹೇಳಿ ಇವತ್ತು ನಾ ಈ ಸ್ಥಿತಿಗೆ ಬಂದಿದ್ದೀವಿ. ಯಾವಾಗ್ಲೂ ಅಷ್ಟೇ, ಮೇಲ್ ಹೋಗಿದ್ ಕೆಳಗ್ ಬರ್ಬೇಕು, ಕೆಳಗ್ ಹೋಗಿದ್ ಮೇಲ್ ಬರ್ಬೇಕು. ಕೆಳಗ್ ಹೋಗಿದ್ ಮೇಲ್ ಬರ್ಬೇಕಾಗಿದ್ರೆ ಬರೇ ರಿಸರ್ವೇಶನ್ ಇಂದ ಮಾತ್ರ ನಮ್ದು ಮುಂದೆ ಆಗೋದಿಲ್ಲ. ರಿಸರ್ವೇಶನ್ ಇರಬೇಕು, ಆದ್ರೆ ಸಮಾಜದ ಕಟ್ಟು ಕಡ ಬಡವ ನಮ್ಮ ಮರಾಠ ಸಮಾಜದ ಅಕ್ಕ ತಂಗಿದ್ರು ದಯವಿಟ್ಟು ತಾವು ಶೈಕ್ಷಣಿಕವಾಗಿ ಜಾಸ್ತಿ ಒತ್ತನ್ನು ಕೊಡ್ಬೇಕು. ನೀವು ಸಾಲ ಮಾಡಿದ್ರೆ ಪರವಾಗಿಲ್ಲ, ನೀವು ಉಪವಾಸ ಇದ್ರೆ ಪರವಾಗಿಲ್ಲ, ನಿಮ್ಮ ಮಕ್ಕಳನ್ನ ಓದಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.